ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ, ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಇತ್ತೀಚೆಗೆ ನಾನು ಕ್ಲೌಡ್ ಕಿಚನ್ ಬಗ್ಗೆ ಬಿಟ್ಟು ಜಾಸ್ತಿ ನನ್ನ ಡಯಟ್ ರೆಸಿಪಿಗಳನ್ನು ಅಪ್ಲೋಡ್ ಮಾಡ್ತಾ ಇರೋದ್ರಿಂದ ಜನಗಳು ಕೇಳ್ತಾ ಇರ್ತಾರೆ, ರೇಖಾ ನೀವು ಎಷ್ಟು ಚೆನ್ನಾಗಿ ಸಣ್ಣ ಆಗಿದ್ದೀರಾ, ಪ್ಲೀಸ್ ಇನ್ಯಾವ್ಯಾವ ಫುಡ್ನ ತಿಂತೀರಾ, ಪ್ಲೀಸ್ ವೀಡಿಯೋ ಅಪ್ಲೋಡ್ ಮಾಡಿ ಅಂತ. ಹಂಗಾಗಿ ನಾನು ನನ್ನ ಒಂದು ಡಯಟ್ ರೆಸಿಪಿಗಳ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೋಡಿ, ನಾನೊಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಸುಮಾರು ನಾನು ತಿಂಡಿ ತಿನ್ನೋ ಹೊತ್ತಿಗೆ ಹನ್ನೆರಡು ಗಂಟೆ ಆಗಿರುತ್ತೆ. ಅದಕ್ಕೆ ಮುಂಚೆ ನಾನು ಎರಡು ನಾಲ್ಕು ಗಂಟೆಗೆ ಎದ್ದೊಳ್ತೀನಿ. ಅದಕ್ಕೆ ಮುಂಚೆ ನಾನು ಎದ್ದು ಎರಡು ಗ್ಲಾಸ್ ಬಿಸಿನೀರು ಕುಡಿತೀನಿ. ಅದಾದಮೇಲೆ ನೆನೆಸಿಟ್ಟಿರೋ ಬಾದಾಮಿ ತಿಂತೀನಿ. ಅದಾದಮೇಲೆ ಬೆಳಗ್ಗೆ ಏಳುವರೆಯಿಂದ ಎಂಟು ಗಂಟೆ ಒಳಗಡೆ ನಾನು ಯಾವ್ದಾದ್ರು ಒಂದು ತರಕಾರಿ ಜ್ಯೂಸ್ ಕುಡ್ದಿರ್ತೀನಿ. ಹಾಗಾಗಿ ಬೆಳಗ್ಗೆ ತಿಂಡಿ ಅವಶ್ಯಕತೆ ಇರಲ್ಲ. ಒಂದೇ ಸಲ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಾನು ಈ ಒಂದು ಆಮ್ಲೆಟನ್ನು ತಗೊತಾ ಇದ್ದೀನಿ. ಆಮ್ಲೆಟ್ನ ನಾನು ಈ ರೀತಿ ಮಾಡ್ಕೊತೀನಿ. ಎರಡು ಮೊಟ್ಟೆನ ಚೆನ್ನಾಗಿ ಬೀಟ್ ಮಾಡಿದ್ದಾಯಿತು. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಪೆಪ್ಪರ್ ಪುಡಿ ಅಂದರೆ ಕಾಳು ಮೆಣಸಿನ ಪುಡಿ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊತೀನಿ. ಇದಕ್ಕೆ ನಾನು ಯಥೇಚ್ಛವಾಗಿ ತರಕಾರಿಗಳನ್ನು ಬಳಸ್ತೀನಿ. ನಾನಿಲ್ಲಿ ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ ಅರ್ಧ, ಅದಾದಮೇಲೆ ಒಂದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ ಸ್ಮಾಲ್ ಸೈಜು, ಒಂದು ಕಾಲು ಭಾಗ ಆಗುವಷ್ಟು ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಿಮಗೆ ಸಬ್ಸಿಗೆ ಸೊಪ್ಪು ಇಷ್ಟ ಆಗುತ್ತೆ ಅಂದರೆ ಖಂಡಿತ ಅದನ್ನು ಹಾಕಿ, ತುಂಬಾ ಚೆನ್ನಾಗಿರುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನಾನು ಯಾವಾಗಲೂ ಆಮ್ಲೆಟ್ನ ಈ ರೀತಿ ಮಾಡ್ಕೊತೀನಿ, ಭಾಳ ಚೆನ್ನಾಗಿರುತ್ತೆ, ಆರೋಗ್ಯ ಕೂಡ ತುಂಬ ಒಳ್ಳೆಯದು, ತುಂಬ ಈಸಿಯಾಗಿ ಜೀರ್ಣ ಆಗುತ್ತೆ. ನಿಮ್ಮ ಮನೇಲಿ ಯಾವ ರೀತಿ ಆಯಿಲ್ನ ಯೂಸ್ ಮಾಡ್ತೀರಾ ಅದು ಯೂಸ್ ಮಾಡ್ಕೊಳ್ಳಿ. ನನ್ನ ಮನೇಲಿ ಆಲಿವ್ ಆಯಿಲ್ ಇದೆ, ಅದಕ್ಕೆ ನಾನು ಇದನ್ನು ಬಳಸ್ತಾ ಇದ್ದೀನಿ. ಇಲ್ಲಾಂದರೆ ನೀವು ಡಯಟ್ ಮಾಡೋದಕ್ಕೆ ಒಂದು ಪರ್ಟಿಕ್ಯುಲರಾಗಿ ನೀವೊಂದು ಆಯಿಲ್ನ ಚೇಂಜ್ ಮಾಡಬೇಕು ಅಂತಂದರೆ ಕೊಬ್ಬರಿ ಎಣ್ಣೆ ತೊಗೊಳ್ಳಿ, ನಿಜವಾಗ್ಲೂ ಒಳ್ಳೆ ಕೋಕೋನಟ್ ಆಯಿಲ್ನ ತೊಗೊಳ್ಳಿ. ಇಲ್ಲ ಮನೆಯಲ್ಲೇ ತೆಂಗಿನಕಾಯಿ ಏನಾದರೂ ಸಿಕ್ಕಿದ್ರೆ ನಿಮಗೆ ಚೆನ್ನಾಗಿರೋ ತೆಂಗಿನಕಾಯಿ ಮನೆಯಲ್ಲೇ ಎಣ್ಣೆ ಮಾಡ್ಕೊಳ್ಳಿ. ನನ್ನ ಅಮ್ಮ ಕೂಡ ನನಗೆ ಎಣ್ಣೆ ಮಾಡಿ ಕೊಟ್ಟು ಕಳಿಸಿದ್ದಾರೆ. ಅದು ಮುಗಿದ ಮೇಲೆ ನಾನು ಒಂದು ಸಲ ಇಲ್ಲಿ ಒಂದು ಎಣ್ಣೆ ಮಾಡಿ ತೋರಿಸ್ತೀನಿ, ನಾನು ಕೋಕೋನಟ್ ಆಯಿಲ್ನ ಮಾಡಿ ತೋರಿಸ್ತೀನಿ. ತುಂಬ ಈಸಿಯಾಗಿ ಒಂದಿಬ್ಬರು ಮೂರು ಜನಕ್ಕೆ ಅಡುಗೆಗೆ ಆಗೋವಷ್ಟು, ಒಂದು ತಿಂಗ್ಳಿಗೆ ಬೇಕಾಗುವಷ್ಟು ಎಣ್ಣೆನ ನಾವು ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ನನಗೆ ಬಾಯಲ್ಲಿ ಉಷ್ಣದ ಗುಳ್ಳೆ ಆಗಿತ್ತು, ಯಾಕೆಂದರೆ ನಾನು ಸ್ವಲ್ಪ ಈ ಇದೆಲ್ಲ ತಿಂದಿದ್ದೆ, ನಾನು ಎಳ್ಳು ಚಿಗಣಿ ಎಲ್ಲ ತಿಂದಿದ್ದೆ, ಹಂಗಾಗಿ ನಂಗೆ ಬೇಗ ಹೀಟಾಗುತ್ತೆ. ಅದಕ್ಕೆ ಸ್ವಲ್ಪ ಮಾತಾಡೋಕ್ಕೆ ತಡಬಡಿಸ್ತಾ ಇದ್ದೀನಿ ನಾನು. ನೋಡಿ, ನಾನು ಮಾಡಿದಂಥ ಆಮ್ಲೆಟ್ ರೆಡಿ ಆಯಿತು. ಇದು ನನ್ನ ಮಧ್ಯಾಹ್ನ ಲಂಚ್ ಅಂದ್ಕೊಳ್ಳಿ, ಇಲ್ಲ ಬ್ರೇಕ್ಫಾಸ್ಟ್ ಅಂದ್ಕೊಳ್ಳಿ, ಇಷ್ಟು ತಿಂತೀನಿ. ತರ್ಕ ಇದರ ಜೊತೆ ನಾನು ಸ್ಯಾಲೆಡ್ ತೊಗೊತೀನಿ. ಅದಾದಮೇಲೆ ಮೂರು ಗಂಟೆ ಹಂಗೆ ನನಗೆ ಹೊಟ್ಟೆ ಹಶ್ವಾಗುತ್ತೆ. ಆವಾಗ ನಾನು ಒಂದು ಬೌಲ್ ಆಗುವಷ್ಟು, ಒಂದು ಪುಟ್ಟ ಬೌಲ್ ಆಗುವಷ್ಟು ಪಪ್ಪಾಯ ಹಣ್ಣು ಇಲ್ಲ ಯಾವುದಾದ್ರೂ ಒಂದು ಹಣ್ಣು ತೊಗೊತೀನಿ. ಅದಾದಮೇಲೆ ಸಂಜೆ ಊಟನ ನಾನು ಆದಷ್ಟು ಬೇಗ ಮುಗಿಸ್ತೀನಿ. ಏಳು ಗಂಟೆ ಒಳಗಿರುತ್ತೆ, ಕ ಕೆಲವೊಮ್ಮೆ ಆರು ಗಂಟೆ ಆರೂವರೆ ಈ ಥರ ಎಲ್ಲ ತೊಗೊತೀನಿ ನಾನು. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಮಣ್ಣಿನ ಪಾತ್ರೆಗೆ, ಸಾಸಿವೆ ಸಿಡ್ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಸಿಡಿದ ತಕ್ಷಣ ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ, ಒಂದು ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಕರಿಬೇವಿನ ಸೊಪ್ಪು. ರಾತ್ರಿ ಊಟಕ್ಕೆ ನಾನು ಸೊಪ್ಪಿನ ಪಲ್ಯ ಮಾಡ್ಕೊತಾ ಇದ್ದೀನಿ. ಇವತ್ತು ಯಾವುದೇ ರೀತಿ ರೈಸ್ನ ತೊಗೊಳ್ಳಲ್ಲ ನಾನು. ರೈಸ್ ತೊಗೊತೀನಿ ಇಲ್ಲ ಅಂತಲ್ಲ, ಇವತ್ತು ತೊಗೊತಾ ಇಲ್ಲ ಅಷ್ಟೇ. ನಾನು ಇವತ್ತಿನ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಇವತ್ತೇನು ತೊಗೊತಾ ಇದ್ದೀನಿ ಅಂತ. ಸೊಪ್ಪಲ್ಲಿ ನಾನು ಪಾಲಕ್ ಸೊಪ್ಪು, ಸಬ್ಸಿಗೆ ಸೊಪ್ಪು ಮತ್ತು ಚಿಲ್ಕವರೆ ಸೊಪ್ಪು ಅಂತ ಕರೀತಾರಲ್ವ, ಆ ಮೂರು ಸೊಪ್ಪನ್ನ ಹಾಕಿದ್ದೀನಿ. ಸಣ್ಣದಾಗಿ ಕಟ್ ಮಾಡಿಕೊಂಡು, ಚೆನ್ನಾಗಿ ತೊಳೆದು ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಸೊಪ್ಪನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಕಮ್ಮಿ ಉರಿನಲ್ಲಿ ಬೇಯಿಸ್ಕೊತೀನಿ. ಯಾವುದೇ ರೀತಿ ಕಾಳುಗಳನ್ನ ಹಾಕಿಲ್ಲ. ಸೊಪ್ಪು ನೋಡೋಕೆ ಜಾಸ್ತಿ ಇದೆ, ಆದರೆ ಬೆಂದಮೇಲೆ ಇಷ್ಟೇ ಇಷ್ಟು ಸೊಪ್ಪಾಗುತ್ತೆ. ಹಂಗಾಗಿ ಲಿಡ್ನ ಕ್ಲೋಸ್ ಮಾಡಿ ಉರಿನ ಪೂರ ಸಿಮ್ಮಲ್ಲಿಟ್ಟು ಇದನ್ನು ನಾನು ಸೊಪ್ಪು ಬೇಯೋವರೆಗೂ ಬೇಯಿಸ್ಕೊತೀನಿ. ಮಣ್ಣಿನ ಪಾತ್ರೆಯಲ್ಲಿ ಮಾಡ್ಕೊಳೋದ್ರಿಂದ ಭಾಳ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಈಗ ಸೊಪ್ಪು ಚೆನ್ನಾಗಿ ಬೆಂದಿದ್ದಾಯಿತು. ಅದಕ್ಕೆ ನಾನು ಒಂದು ಟೀ ಸ್ಪೂನ್ ಆಗುವಷ್ಟು ತೆಂಗಿನಕಾಯಿ ತುರಿನ ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ ತುರಿ ಹಾಕಿ ಒಂದು ಮಿಕ್ಸ್ ಕೊಟ್ಟು ಇದನ್ನು ಇಳಿಸ್ಕೊತೀನಿ. ನೋಡಿ, ನಾನು ರಾತ್ರಿ ಊಟಕ್ಕೆ ಅಂದರೆ ನನ್ನ ಡಿನ್ನರ್ಗೆ ನಾನು ಏನು ಬೇಕಿತ್ತೋ ಅದನ್ನು ಮಾಡ್ಕೊಂಡಿದ್ದೀನಿ. ಕೆಲವೊಮ್ಮೆ ಸೂಪ್ ಇರುತ್ತೆ, ಕೆಲವೊಮ್ಮೆ ಸ್ಯಾಲೆಡ್ ಇರುತ್ತೆ. ರೈಸ್ ಅಂತೂ ರಾತ್ರಿ ಹೊತ್ತು ತಿಂತಾ ಇಲ್ಲ, ಹಾಗಾಗಿನೇ ನಾನು ಬೇಗ ತೂಕ ಇಳಿಸಿದ್ದೀನಿ. ಸುಮಾರು ಅರ್ಧ ಬೌಲ್ ಆಗುವಷ್ಟು ನಾನು ತೊಗೊಂಡಿದ್ದೀನಿ ಸೊಪ್ಪನ್ನ. ಅದಾದಮೇಲೆ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಒಂಬತ್ತು ಗಂಟೆಗೆಲ್ಲ ಮಲಗ್ತಾ ಇದ್ದೀನಿ ಇತ್ತೀಚೆಗೆ. ಹಂಗಾಗಿ
I get my daily dose of fiber from veggies and proteins made from Aashirvaad.
ಈ ಸಣ್ಣ ಚಮಚದಲ್ಲಿ ನಾನು ಎರಡು ಚಮಚ ಆಗುವಷ್ಟು ಧನಿಯಾ ಕಾಳು, ಇಲ್ಲಿ ಒಂದು ಅರ್ಧ ಇಂಚಾಗುವಷ್ಟು ಚಕ್ಕೆ, ಸ್ವಲ್ಪ ಕಲ್ಸಕ್ಕರೆ ಪುಡಿನ, ಉಷ್ಣದ ಗುಳ್ಳೆ ಆಗಿದೆ, ಬಾಯಲ್ಲೆಲ್ಲ ಅಲ್ಸರ್ ಆಗಿದೆ ಅಲ್ಲ, ಅದಕ್ಕೋಸ್ಕರ ನಾನು ಇದಿಷ್ಟನ್ನು ಹಾಕಿ ಚೆನ್ನಾಗಿ ಕುದಿಲಿಕ್ಕೆ ಇಡ್ತೀನಿ. ಈ ಒಂದು ನೀರನ್ನ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಕುಡಿತೀನಿ. ತುಂಬ ಚೆನ್ನಾಗಿರುತ್ತೆ, ಡೈಜೆಷನ್ ಅಂತೂ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಇದನ್ನು ಕುಡಿಯೋದ್ರಿಂದ. ಇದನ್ನು ಚೆನ್ನಾಗಿ ಶೋಧಿಸ್ಕೊಂಡು ಕುಡಿದು ಅದಾದಮೇಲೆ ಐದು ನಿಮಿಷಗಳ ಕಾಲ ವಜ್ರಾಸನದಲ್ಲಿ ಕೂತು ಆಮೇಲೆ ಹೋಗಿ ನಿದ್ದೆ ಮಾಡ್ತಿದ್ದೀನಿ. ಹಂಗಾಗಿ ವೆಯ್ಟ್ ಲಾಸ್ ಕೂಡ ಬೇಗ ಆಗಿದ್ದೀನಿ, ಹೇರ್ ಕೂಡ ತುಂಬ ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you so much.